ಮೂರ್ಖ ಕತ್ತೆ ಮತ್ತು ಬುದ್ಧಿವಂತೆ ಜೀಬ್ರಾ. ಒಂದಿನ ಬೆಳಗ್ಗೆ ಸೋನಿ ಪಾರಿವಾಳನ ಶಬ್ದ ಕೇಳಿಸ್ಕೊಂಡು ಜಂತುಗಳೆಲ್ಲಾರೂ ಎದ್ಬಿಡ್ತಾರೆ.
ಎಲ್ಲರೂ ಕೇಳಿ ಕೇಳಿ ಕೇಳಿ, ಕಾಡಿನ ಒಳಗೆ ಗೋಲ್ಡಿ ಸಿಂಹನ್ ತಮ್ಮ ಪಿದ್ದಿ ಶೇರ್ ಬಂದ್ಯಾನ, ಎಲ್ಲರೂ ಜಾಗ್ರತೆ.
ಆ ಮಾತನ್ನು ಕೇಳಿ ಡಾಂಕಿಗೆ ಹಂಗೆ ಕಿವಿ ನಿಂತ್ಕೊಂಡ್ಬಿಡುತ್ತೆ. ಆಮೇಲೆ ಯೋಚನೆ ಮಾಡುತ್ತೆ,
ಪಿದ್ದಿ ಹುಲಿನ? ಈ ಹೆಸರಲ್ಲೇ ಗೊತ್ತಾಗ್ತಾ ಇದೆ ಇವನು ಚಿಕ್ಕವನು ಅಂತ. ಶೇರ್ ಖಾನ್ ಕೂಡ ಇಲ್ಲ ಅಲ್ವಾ? ಇವನನ್ನ ನಾನು ಕೊಂದು ಮತ್ತೆ ಎಲ್ಲಾರ್ ಮುಂದೆನೂ ಹೀರೋ ಆಗ್ಬೋದಲ್ವಾ?
ಹಂಗಂತ ಯೋಚನೆ ಮಾಡಿ ಅದು ಕಾಡಿನ ಕಡೆಗೆ ವೇಗವಾಗಿ ಓಡುತ್ತೆ.
ಅರೆ ಡಂಕಿ, ಎಲ್ಲೋಗ್ತಾ ಇದೀಯಾ? ಪಿದ್ದಿ ಹುಲಿ ನಿನ್ನನ್ ಕೊಂದಾಕ್ತಾನೆ.
ರಸ್ತೆಯಲ್ಲಿ ತುಂಬಾ ಜಂತುಗಳು ಅದನ್ನ ತಡೀತಾರೆ. ಆದ್ರೆ ಅದು ಯಾರ ಮಾತನ್ನು ಕೇಳದೆ ಓಡಕ್ಕೆ ಶುರು ಮಾಡುತ್ತೆ. ಆಮೇಲೆ ಅದು ಕಾಡಿನ ಗಡಿಗೆ ಹೋಗಿ ಕಿರ್ಚುತ್ತೆ.
ಅರೆಯೋ ಪಿದ್ದಿ ಸಿಂಹ, ಎಲ್ಲಿದ್ದೀಯೋ? ನನ್ನ ಕಾಡಿಗೆ ಬರೋಕೆ ಎಷ್ಟು ಧೈರ್ಯ ನಿಂಗೆ?
ಅದನ್ ಕೇಳಿಸ್ಕೊಂಡು ಒಂದು ಶೇರ್ ಗಿಡಗಳ ಒಳಗೆಯಿಂದ ಆಚೆ ಬರುತ್ತೆ. ಅದನ್ನ ನೋಡಿದ ತಕ್ಷಣ ಅದಕ್ಕೆ ತುಂಬಾ ಭಯ ಆಗತ್ತೆ.
ಅಯ್ಯೋ ದೇವ್ರೇ, ಇವನ ಹೆಸರಿಗೂ ಇವನ ಸೈಜಿಗೂ ಏನು ಮ್ಯಾಚ್ ಇಲ್ಲಲ್ಲೋ. ನೀನಂತೂ ನನ್ನ ಕೊಲ್ಲಕ್ ಬಂದಿದ್ಯಾ? ಬಾ, ಕೊಲ್ತೀನಿ ನಿನ್ನ.
ಹಂಗಂತ ಹೇಳಿ ಅದು ಆ ಡಾಂಕಿ ಕಡೆಗೆ ನಡ್ಕೊಂಡ್ ಬರ್ತಾ ಇರತ್ತೆ. ಅಷ್ಟ್ರಲ್ಲೇ ಅಲ್ಲಿಗೆ ಶೇರ್ ಖಾನ್ ಬಂದ್ಬಿಡ್ತಾನೆ.
ನನ್ನ ಕಾಡಿನವರಿಗೆ ಏನಾದ್ರೂ ಆದ್ರೆ ನಿನ್ನನ್ನ ಬಿಡೋದಿಲ್ಲ ಕಣೋ.
ಹಂಗಂತ ಹೇಳ್ತಾ ತಕ್ಷಣ ಆ ಶೇರ್ ಮೇಲೆ ಎಗರಿ ಧುಮುಕಿ ಆ ಶೇರ್ನ ಅಲ್ಲೇ ಅಟ್ಯಾಕ್ ಮಾಡ್ತಾನೆ.
ಶೇರ್ ಖಾನ್, ನಾನೆದ್ರ ಬದ್ಲ ತಕೊಳ್ತೀನಿ. ಟಂಕಿ, ನೀನ್ ಯಾಕೆ ಕತ್ತೆಯಾಗಿ ಅವನನ್ನ ಹೋರಾಡಕ್ ಬಂದಿದ್ದೆ? ಅವನ ಹೆಸರು ಪಿದ್ದಿ ಇತ್ತಲ್ಲ, ಅದಕ್ಕೆ ನಾನು ಅನ್ಕೊಂಡೆ ಚಿಕ್ಕ ಹುಲಿ ಇರ್ಬೋದು ಅಂತ.
ಆಮೇಲೆ ಆ ಕತ್ತೆ ಕಪ್ಪು ಬೆಟ್ಟಗಳ ಕಡೆ ನಡ್ಕೊಂಡ್ ಹೋಗ್ತಿರುತ್ತೆ. ಆಗ ಅದಕ್ಕೆ ಒಂದು ಜೀಬ್ರಾ ಕಾಣ್ಸತ್ತೆ.
ಬನ್ನಿ ನನ್ನ ಪ್ರೀತಿಯ ಗ್ರಾಹಕರೇ, ನನ್ನ ಮಾಂತ್ರಿಕ ಎಲೆ ನೋಡಿ. ಒಂದು ಎಲೆ ತಿಂದ್ರೆ ಹತ್ತು ಮಿನಿಟಿಗೆ ಮಾಯ ಆಗ್ತೀರಾ.
ಏನೋ, ಒಂದೆಲೆ ತಿಂದ್ರೆ ಹತ್ತು ಮಿನಿಟ್ ಮಾಯ ಆಗ್ತೀಯಾ ಅಂದ್ರೆ ನನ್ನನ್ನು ಯಾರೂ ನೋಡಲ್ವಾ?
ಹಾ ಹಾ, ಯಾರು ನೋಡಲ್ಲ, ತಿಂದು ನೀನು ನೋಡ್ಬೋದು.
ಸರಿ, ಹಾಗಾದ್ರೆ ತಿಂದು ನೋಡ್ತೀನಿ.
ಆಗ ಅಲ್ಲಿರುವ ಒಂದು ಎಲೆಯನ್ನು ತಿನ್ಬಿಡುತ್ತೆ. ಅಲ್ಲೇ ಇರುವ ಎರಡು ಮೊಳಗಳು ಈಗಂತ ಹೇಳ್ತವೆ.
ಅರೆ ಅರೆ, ಈ ಮಕತ್ತೆ ಎಲ್ಲೋಯ್ತು? ಇಲ್ಲೇ ಇತ್ತಲ್ಲ. ಅರೆ, ನಾನ್ ನಿಜವಾಗ್ಲೂ ನಿಮಗ್ ಕಾಣ್ತಾ ಇಲ್ವಾ?
ಅರೆ ಡಂಕಿ, ನನಗೂ ಕೂಡ ನೀನು ಕಾಣ್ತಾನೇ ಇಲ್ಲ ಕಣಲೇ, ಎಲ್ಲಿದ್ದೀಯೋ?
ಅದನ್ ಕೇಳಿಸ್ಕೊಂಡು ಆ ಕತ್ತೆಗೆ ಸಂತೋಷ ಪಡುತ್ತೆ.
ಇನ್ನು ಮಜಾ ಬರುತ್ತೆ.
ಡಂಕಿ, ಹತ್ತು ನಿಮಿಷ ಆಯ್ತು ಕಣೋ, ಈಗ ಕಾಣ್ತಾ ಇದ್ದೀಯಾ?
ಸರಿ, ಹಾಗಾದ್ರೆ ಎರಡೆಲೆ ನನಗೂ ಕೊಡು.
ನೀನು ಮೊದಲನೇ ಕಸ್ಟಮರ್ ಅಲ್ವಾ, ಅದಕ್ಕೆ ನಿನಗೆ ಫ್ರೀ.
ಅದು ಎರಡು ಎಲೆ ಎತ್ಕೊಂಡು ಅಲ್ಲಿಂದ ಹೋಗ್ಬಿಡುತ್ತೆ. ಇನ್ನೊಂದ್ ಕಡೆ ಶೇರ್ ಖಾನ್ ಕಾಡೆಲ್ಲ ಸುತ್ತಾಡ್ತಿರ್ತಾನೆ. ಆಗ ಅವನ್ಗೆ ಸಡನ್ ಆಗಿ ಒಂದು ಶಬ್ದ ಕೇಳಿಸುತ್ತೆ.
ಶೇರ್ ಖಾನ್, ನನ್ನನ್ನ ಕಾಪಾಡು, ಇಲ್ಲಾಂದ್ರೆ ಈ ಕರಡಿ ನನ್ನನ್ನ ತಿಂದ್ಬಿಡುತ್ತೆ. ನಾನು ನಿನ್ನ ಕಾಡಿನ ಕುರಿ.
ಹಾ, ಇಲ್ಲೊಂದು ಕುರಿ ಸಿಕ್ಬಿದ್ದಿದೆ ಅನ್ಸುತ್ತೆ, ಇದನ್ ಕಾಪಾಡ್ಬೇಕು ನಾನು.
ಹಂಗಂತೇಳಿ ಶೇರ್ ಖಾನ್ ಗುಹೆ ಒಳಗಡೆ ಹೋಗಿದ ತಕ್ಷಣ ಅವನಲ್ಲಿ ಗೋಲ್ಡಿ ಮತ್ತೆ ಪಿದ್ದಿ ಶೇರ್ನ ನೋಡ್ತಾನೆ.
ನೀವಿಬ್ರು ಇಲ್ಲ.
ಆ ಕುರಿಯ ವಾಯ್ಸು ನಾನೇ ಮಾಡಿದ್ದು, ನಿನ್ನನ್ನ ಹಿಡಿಯಕ್ಕಂತ.
ಶೇರ್ ಏನು ಮಾಡಕ್ಕಿಂತ ಮುಂಚೆನೆ ಇವರಿಬ್ರು ಶೇರ್ ಖಾನಿನ ಮೇಲೆ ಅಟ್ಯಾಕ್ ಮಾಡ್ಬಿಡ್ತಾರೆ.
ಆ!
ಅದೇ ಸಮಯದಲ್ಲಿ ಸೋನು ಪಾರಿವಾಳ ಆ ಕಡೆ ಹೋಗ್ತಿರುತ್ತೆ. ಆಗ ಅದಕ್ಕೆ ಶೇರ್ ಖಾನಿನ ಶಬ್ದ ಕೇಳಿಸುತ್ತೆ.
ಅರೆ, ಇದು ಶೇರ್ ಖಾನ್ ಅಲ್ವಾ?
ಆಗ ಅದು ಬೇಗ ಆ ಗುಹೆ ಒಳಗಡೆ ಹೋಗಿ ನೋಡುತ್ತೆ. ಶೇರ್ ಖಾನ ಒಂದು ಪಂಜರದಲ್ಲಿ ಬಂಧಿಸಿರೋದನ್ನ ನೋಡ್ತಾನೆ.
ನೀವಿಬ್ರು ಸೇರಿ ನನ್ನ ಮೋಸ ಮಾಡಿ ಹಿಡ್ದಿದ್ದೀರಾ. ಒಬ್ಬೊಬ್ರೇ ಬಂದಿದ್ರೆ ಹರ್ದು ಕಾಡ್ ಬಾಗಿಲಿ ಕಟ್ಟುತ್ತಿದ್ದೆ.
ಅದು ನಮಗ್ ಗೊತ್ತು ಕಣೋ, ಅದಕ್ಕೆ ಹೀಗ್ ಮಾಡಿದ್ದು. ಅಯ್ಯೋ ದೇವ್ರಿ, ಶೇರ್ ಖಾನ್ ಜೀವ ಡೇಂಜರಲ್ಲಿದೆ, ನಾನು ಏನಾದ್ರೂ ಮಾಡಬೇಕೀಗ.
ಸೋನು ಪಾರಿವಾಳ ಎಲ್ಲಾ ಜಂತುಗಳನ್ನು ಒಂದೇ ಜಾಗಕ್ಕೆ ಬರಕ್ ಹೇಳುತ್ತೆ. ಆಮೇಲೆ ನಡೆದ ಎಲ್ಲಾ ವಿಷಯವನ್ನು ಅವ್ರತ್ರ ಅದು ಹೇಳುತ್ತೆ.
ನಮಿಗ್ ಶೇರ್ಗಾನನ್ ಕಾಪಾಡಬೇಕು. ಯಾರು ಎರಡು ಹುಲಿಗಳನ್ನ ಹೊಡೆಯೋ ತಾಕತ್ತಿಟ್ಕೊಂಡಿದ್ದಾರೆ.
ಅವ್ರೆಲ್ಲಾರು ಒಬ್ಬರ ಜೊತೆ ಒಬ್ರು ಮಾತಾಡ್ಕೋತಾ ಇರ್ತಾರೆ. ಆದ್ರೆ ಯಾರಿಗೂ ಧೈರ್ಯ ಇಲ್ಲ ಆ ಇಬ್ಬರನ್ನ ಎದುರಿಸಿ ಹೋಗಿ ಶೇರ್ ಖಾನ್ನ ಕಾಪಾಡಕ್ಕೆ. ಆಗ ಕತ್ತೆ ಯೋಚನೆ ಮಾಡತ್ತೆ,
ಇದೇ ಕರೆಕ್ಟ್ ಆದ ಟೈಮು. ಒಳ್ಳೆ ಮ ಡೈಲಾಗ್ ಹೊಡೆದು ಇಲ್ಲಿಂದ ಅವನನ್ನು ಕಾಪಾಡಕ್ ಹೊರಡ್ತೀನಿ. ಗುಹೆ ಒಳಗೆ ಹೋಗೋದಕ್ಕಿಂತ ಮೊದಲು ಆ ಎಲೆನ ತಿಂದು ಮಾಯಾಗಿ ನಮ್ಮ ರಾಜನ್ ಕಾಪಾಡ್ತೀನಿ. ಮತ್ತೆ ನಾನು ಕಾಡಿನ ಹೀರೋ ಆಗ್ತೀನಿ. ನೀವಿಲ್ಲೆಲ್ಲ ಮಾತಾಡ್ತಾನೇ ಇರಿ, ನಾನು ಹೋಗಿ ನಮ್ಮ ಕಾಡಿನ ರಾಜನ್ ಕಾಪಾಡ್ತೀನಿ. ಹಾ, ಒಬ್ನೇ.
ಅದನ್ ಕೇಳಿಸ್ಕೊಂಡು ಎಲ್ಲರೂ ತುಂಬಾ ಆಶ್ಚರ್ಯ ಪಡ್ತಾರೆ. ಆಮೇಲೆ ಕತ್ತೆ ಮಾತ್ರ ತುಂಬಾ ಗರ್ವದಿಂದ ಅಲ್ಲಿಂದ ನಡ್ಕೊಂಡು ಹೋಗ್ಬಿಡುತ್ತೆ. ಅಲ್ಲಿಂದ ಅದು ಆ ಗುಹೆಗೆ ಹೋಗುತ್ತೆ. ಆ ಗುಹೆ ಒಳಗಡೆ ಹೋಗಿ ಅದು ನೋಡುತ್ತೆ, ಅಲ್ಲಿ ಒಂದು ಪಂಜರದಲ್ಲಿ ಶೇರ್ ಖಾನ್ನ ಅವರಿಬ್ರು ಬಂಧಿಸಿರ್ತಾರೆ.
ಏನು, ಒಂದು ಕತ್ತೆ ನಮ್ಮನ್ನ ಹೊಡೆಯಕ್ ಬಂದಿದ?
ಈ ಕತ್ತೆನೆ ಸಿಂಹನ್ನ ಕಾಪಾಡ್ಕೊಂಡು ಕರ್ಕೊಂಡೋಗುತ್ ನೋಡು.
ಹೀಗ್ ಮಾಡ್ತೀಯಾ?
ಆಮೇಲೆ ಆ ಕತ್ತೆ ಅದ್ರ ಮೇಲೆ ಇದ್ದ ಎಲೆಗಳನ್ನು ಕೆಳಗಡೆ ಬೀಳ್ಸುತ್ತೆ. ಆಮೇಲೆ ಆ ಎಲೆಗಳನ್ನು ಎತ್ತು ಅವ್ರ ಮುಂದೆನೆ ಅದು ತಿನ್ನತ್ತೆ. ಅವರಿಬ್ರು ಕತ್ತೆನ ಆಶ್ಚರ್ಯದಿಂದ ನೋಡ್ತಿರ್ತಾರೆ.
ಏನು ಗಾಳಿ ಟುಸ್ಸಾಯ್ತಾ? ನಾನೀಗ ನಿಮಗೆ ಕಾಣಲ್ಲ.
ಹಂಗಂತೇಳಿ ಅದು ಶೇರ್ ಖಾನಿನ ಪಂಜರದ ಬಳಿ ಹೋಗುತ್ತೆ. ಆಮೇಲೆ ಅದನ್ನ ತೆಗೆಯಕ್ಕೆ ಟ್ರೈ ಮಾಡುತ್ತೆ. ಅದ್ರ ಕೈಯಲ್ಲಿ ಅದು ಆಗಲ್ಲ.
ನಿನ್ನ ಕಾಡಲ್ಲಿ ಎಂತ ಕಾರ್ಟೂನ್ಗಳಿದಾವೆ ಶೇರ್ ಖಾನ್, ನಾನೀಗ ನಗಕ್ ಬರ್ತಿದೆ.
ಅವನು ಹತ್ರ ಬಂದು ಆ ಕತ್ತೆನ ಪಟ್ ಅಂತ ಹೊಡಿತಾನೆ.
ಆ ಏಯ್, ಹೇಗ್ ಕಾಣ್ತೀನಿ ನಾನು ನಿನಗೆ? ನಾನು ಟೈಮಿಗೆ ಎಲೆ ತಿಂದಿದ್ದೇನಲ್ಲ. ಒಳಗೋಗಿ ಸರಿಯಾಗಿ ಆಲೋಚನೆ ಮಾಡೋ. ಇಲ್ಲ.
ಸ್ನೇಹಿತರೆ, ಡಂಕಿ ಒಂದ್ ಕತ್ತೆಯಾಗಿ ರಾಜನ್ ಕಾಪಾಡಕ್ ಹೋಗಿದೆ. ಮತ್ ನಾವು ಇಷ್ಟು ಜನ ಇದ್ರೂ ಕೂಡ ನಾವು ಹೆದ್ರಿದೀವಿ.
ಓ, ನಾವು ಅವನನ್ನು ಕಾಪಾಡಕ್ ಹೋಗಬೇಕು.
ನಡೀರಿ
ನಡೀರಿ.
ಎಲ್ಲಾರೂ ಒಟ್ಟುಗೂಡಿ ಆ ಗುಹೆಯ ಬಳಿ ನಡ್ಕೊಂಡ್ ಹೋಗ್ತಾರೆ.
ಸ್ನೇಹಿತರೆ, ಯಾರು ನಿಲ್ಲಂಗಿಲ್ಲ. ರಾಜನ್ ಕಾಪಾಡಕ್ಕೆ ನಾವು ಹೋಗ್ಲೇಬೇಕೀಗ.
ಅವ್ರೆಲ್ಲಾರೂ ಒಟ್ಟಿಗೆ ಆ ಗುಹೆ ಒಳಗಡೆ ಹೋಗ್ತಾರೆ.
ಏನೋ ಡಂಕಿ, ಅಲ್ಲಿ ದೊಡ್ಡ ದೊಡ್ಡ ಡೈಲಾಗ್ ಹೊಡೆದು ನೀನು ಇಲ್ಲಿ ರಾಜನೊಟ್ಟಿಗೆ ಒಳಗಿದ್ದೀಯಾ? ಓಯ್ಯೋ, ಇಷ್ಟು ಪ್ರಾಣಿಗಳ!
ಗೇಂಡಮೃಗ ಗೋಲ್ಡಿನ ಹೋಗಿ ಗುದ್ದುತ್ತೆ. ಆಮೇಲೆ ಆನೆ ಪೆದ್ದಿನ.
ಅಯ್ಯ ದೇವಾ, Super friends.
ಅವರೆಲ್ಲರೂ ಸೇರ್ಕೊಂಡು ಅವ್ರನ್ನ ಚೆನ್ನಾಗ್ ಹೊಡಿತಾರೆ. ಆಮೇಲೆ ಭಯ ಪಟ್ಕೊಂಡು ಅವರಿಬ್ರು ಅಲ್ಲಿಂದ ಓಡೋಗ್ಬಿಡ್ತಾರೆ.
ನಾವು ಮತ್ತೆ ಬರ್ತೀವಿ.
ಅವರು ಹೋದ ನಂತರ ಅವರು ಶೇರ್ ಖಾನ್ ಮತ್ತೆ ಆ ಕತ್ತೆನ ಬಿಡುಗಡೆ ಮಾಡ್ತಾರೆ.
ನಿಮಗೆಲ್ಲ ಧನ್ಯವಾದಗಳು, ನೀವೆಲ್ಲ ನನ್ನನ್ನ ಕಾಪಾಡಿದ್ದೀರಾ. ಡಂಕಿ, ಏನೋ ಅಷ್ಟೆಲ್ಲ ಡೈಲಾಗ್ ಹೊಡ್ದು ಇಲ್ಲಿ ಬಂದು ಕೂಡಾಗಕ್ಕೇನೋ ಮಾಡಿದ್ದ ಇದು.
ನಾನು ಮಾಂತ್ರಿಕ ಎಲೆ ತಿಂದಿದ್ದು ಯಾಕೆ ಮಾಯ ಆಗಿಲ್ಲ ಅಂತ ಗೊತ್ತಾಗಿಲ್ಲ ನಂಗೆ.
ನೀನಾ ಎಲೆನ ಜೀಬ್ರಾ ಹತ್ರ ತಕೊಂಡಿದ್ದ?
ನಿನಗೆ ಗೊತ್ತು?
ಜೀಬ್ರಾ ಮತ್ತೆ ಎರಡು ಮೊಲ ಸೇರಿ ಎಲ್ಲಾರ್ನು ಕೂಡ ಕತ್ತೆ ಮಾಡ್ತಿದ್ದಾರೆ. ನೀನಂತೂ ಮೊದ್ಲೇ ಕತ್ತೆ, ಇನ್ನೂ ಜಾಸ್ತಿ ಅದೇ ಬಿಡು.
ಅದನ್ ಕೇಳಿಸ್ಕೊಂಡು ಕತ್ತೆ ತಲೆ ತಗ್ಸ್ಕೊಳ್ಳುತ್ತೆ.
<laughs>